ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ನೀತಿಕತೆ ಸಂಖ್ಯೆ ಐನೂರ ಹದಿಮೂರು. ಇವತ್ತಿನ ಕತೆ ಸುಖಿ ಮನುಷ್ಯ. ಈ ಹನುಮಪುರ ಅಂಥೇಳಿ ಒಂದು ಊರಿದೆ. ಆ ಊರಿಗೆ ಯಾಕೆ ಹೆಸರು ಬಂತು ಅಂದರೆ, ಅಲ್ಲಿ ಹನುಮಪ್ಪಂದೊಂದು ದೇವಸ್ಥಾನ ಇತ್ತು, ಹಾಗಾಗಿ ಅದಕ್ಕೆ ಹನುಮಪುರ ಅಂತ ಕರೀತಾ ಇದ್ರು. ಹನುಮಂತ, ಆಂಜನೇಯ ಇವೆಲ್ಲ ಹೆಸರುಗಳಿಂದ ಕರಿತೀವಿ. ಅದಕ್ಕೆ ಹನುಮಪ್ಪ, ಹನುಮ, ಹನುಮ ಅಂತಿದ್ದಕ್ಕೆ ಹನುಮಪುರ ಆಗಿಬಿಟ್ಟಿದೆ. ಊರಿನಲ್ಲಿ ಒಂದು ಹೆಚ್ಚು ಕಮ್ಮಿ ಐನೂರು ಮನೆ ಇದೆ. ಎಲ್ಲ ರೈತಾಪಿ ಜನ, ಅಂಗಡಿ ಮುಂಗಟ್ಟು ಮಾಡಿಕೊಂಡು ನೆಮ್ಮದಿಯಾಗಿ ಇದ್ದರು. ಅಲ್ಲೇನಾಗಿದೆ, ದೇವಸ್ಥಾನ ಊರ ಹೊರಗೆ ಪಕ್ಕದಲ್ಲಿ ಕೆರೆ ಇದೆ. ಯಾರೋ ಪುಣ್ಯಾತ್ಮರು ರಥೋತ್ಸವಕ್ಕೆ ತುಂಬ ಜನ ಬರ್ತಾರೆ, ಅಕ್ಕಪಕ್ಕದ ಹಳ್ಳಿಯವರೆಲ್ಲ. ಹಾಗಾಗಿ ಒಂದು ಹಿಂದ್ಗಡೆಗೆ ಛತ್ರವನ್ನು ಕಟ್ಟಿಸಿದ್ರು. ಯಾವಾಗಲೂ ಛತ್ರದಲ್ಲಿ ಜನ ಇರ್ತಿರ್ಲಿಲ್ಲ. ಇಲ್ಲೇನಾಗಿದೆ, ಈಗ ಒಂದು ಹತ್ತು ಹದಿನೈದು ವರ್ಷದ ಕೆಳಗಡೆಗೆ ಒಂದು ಇಪ್ಪತ್ತು ವರ್ಷದ ತರುಣ, ಯಾರು ಅವನು, ಲಕ್ಷ್ಮಪ್ಪ ಅಂತ ಹೇಳಿ ಈ ಊರಿಗೆ ಬಂದ. ಒಳ್ಳೆ ಕಟ್ಟುಮಸ್ತಾಗಿದ್ದಾನೆ, ಆರೋಗ್ಯವಂತ, ನೋಡ್ಲಿಕ್ಕೆ ಲಕ್ಷಣವಾಗಿದ್ದ, ಅಪ್ಪ ಅಮ್ಮ ಯಾರೂ ಇಲ್ಲ. ಅವನೇನು ಮಾಡ್ದ, ಅಲ್ಲಿ ಒಂದಿನ ದೇವಸ್ಥಾನದಲ್ಲಿ ಉಳ್ಕೊಂಡ. ಅವನಿಗೆ ಅದೇನೋ ಏನೋ ಎಲ್ಲಿಂದ ಬಂದೋ ಈ ಭಜನೆ ತುಂಬ ಚೆನ್ನಾಗಿ ಹೇಳಕ್ಕೆ ಬರೋದು. ಅವನೇನು ಮಾಡ್ದ, ಆ ಹಿಂದ್ಗಡೆಗೆ ಆ ಛತ್ರದಲ್ಲಿ ಉಳಿಯೋಕ್ಕೆ ಶುರು ಮಾಡ್ದ. ಪ್ರತಿದಿನ ಬೆಳಗ್ಗೆ ಎದ್ದವನು ಈ ದೇವಸ್ಥಾನ ಸುತ್ತಲೂ ಕಸ ಗಿಸ ಎಲ್ಲ ಹೊಡೆದು ಸ್ವಚ್ಛವಾಗಿ ಇಡ್ತಿದ್ದ. ಕೆರೆಯಲ್ಲಿ ಸ್ನಾನ ಮಾಡ್ಕೊಂಡು ಬಂದವನು ಹನುಮಪ್ಪಗೆ ನಮಸ್ಕಾರ ಮಾಡ್ತಿದ್ದ. ಆಮೇಲೆ ಏನು ಕೆಲಸ ಸಿಕ್ಕರು ಸಹಿತ ಕೂಲಿನಲ್ಲಿ ಮಾಡ್ಕೊಳ್ತಿದ್ದ. ಏನು ಸಿಗುತ್ತೋ ಊಟ ಮಾಡ್ಕೊಂಡು ಇರ್ತಿದ್ದ. ಸಾಯಂಕಾಲ ಕೆಲಸ ಮುಗಿಸ್ಕೊಂಬಂದವನು ಕೈಕಾಲು ತೊಳ್ಕೊಂಡವನು ಬೇರೆ ಉಡುಪು ಹಾಕ್ಕೊಳ್ತಿದ್ದ. ಸುಶ್ರಾವ್ಯವಾಗಿ ಹನುಮಂತನ ಮುಂದೆ, ಹನುಮಪ್ಪನ ಮುಂದೆ ಒಂದು ಗಂಟೆ ಭಜನೆ ಮಾಡೋನು. ಇವನು ತುಂಬ ಚೆನ್ನಾಗಿ ಭಜನೆ ಮಾಡೋದು ನೋಡಿ ತುಂಬ ಜನ ಮಕ್ಕಳು ಬರೋರು, ದೊಡ್ಡವರು ಬರೋರು, ಅವರು ಇವನ ಜೊತೆಗೆ ಭಜನೆಗೆ ಸೇರ್ಕೊಳ್ಳೋರು. ಕೊನೆಗೆ ಆ ಅರ್ಚಕರು ಮಂಗಳಾರತಿ ಮಾಡೋರು, ಜೊತೆಗೆ ಏನಾದ್ರು ಪ್ರಸಾದ ಹಂಚ್ತಾ ಇದ್ರು. ಒಟ್ಟಿನಲ್ಲಿ ಇವನು ಹೀಗೇ ಕಾಲ ಕಳೀತಿದ್ದ. ಆದರೆ ಇವನು ಕಂಡ್ರೆ ಎಲ್ಲರಿಗೂ ಪ್ರೀತಿ, ಸಂತೋಷ, ಯಾವಾಗಲೂ ಆತ್ಮೀಯತೆ. ಯಾಕೆಂದ್ರೆ ಇವನು ಯಾವಾಗಲೂ ನಗ್ನಗ್ತಿದ್ದ. ಜೊತೆಗೆ ಯಾರ ಮಕ್ಕಳಿಗಂತೂ ಇವನು ಕಂಡ್ರೆ ಪ್ರೀತಿ. ಇವನ ಕೈಯಲ್ಲಿ ಇದ್ದಿದ್ದು ಹೊರಗಡಲೆ ಬೆಲ್ಲ ತುಂಡು ಅವರಿಗೆಲ್ಲ ಬರೋನು, ಅವ್ರಿಗೆ ಕತೆ ಹೇಳ್ಕೊಳ್ಳೋ ಹೇಳೋನು. ಯಾರ ಮನೆಯಲ್ಲಿ ಕರು ಸಹಿತ ಕಷ್ಟ ಸುಖ ಅಂದ್ರೆ ಹೋಗ್ಬಿಡೋನು. ಅವತ್ತು ಕೆಲಸಕ್ಕೆ ಕೂಲಿಗೆ ಹೋಗದೇ ಇದ್ರು ಪರವಾಗಿಲ್ಲ, ಇವ್ರ ಮನೇಲಿ ಚಪ್ರ ಹಾಕು, ಇವ್ರ ಮನೇಲಿ ಮದುವೆ, ಇವ್ರ ಮನೇಲಿ ಸಾವು ಅಂದ್ರೆ ಹೋಗ್ಬಿಡೋನು. ಹೀಗೆ ಸದಾ ನಕ್ನಕ್ಕೊಂಡು ಕೆಲಸ ಮಾಡಿಕೊಂಡು ಹಾಡು ಹೇಳ್ಕೊಂಡು ದೇವರಲ್ಲಿ ಭಜನೆ ಮಾಡ್ಕೊಂಡಿದ್ದಾಗ ಅವನು, ಆಹಾ ಏನಯ್ಯ ಎಷ್ಟು ಲಕ್ಷಣವಾಗಿದ್ದಾನೆ, ಯಾವಾಗಲೂ ಸಂತೋಷವಾಗಿರ್ತಾನೆ, ನಗನಗ್ತಾ ಇರ್ತಾನೆ ಅಂತೇಳಿ ಜನ ಅವನನ್ನು ಹಾಡಿ ಹೊಗಳೋರು. ಆದರೆ ಹೀಗೆ ಹದಿನೈದು ವರ್ಷ ಆಗಿಬಿಟ್ಟಿದ್ದು. ಈಗ ನಮ್ಮ ಈ ಲಕ್ಷ್ಮಪ್ಪನಿಗೆ ಮೂವತ್ತೈದು ವರ್ಷ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಮನೆ ಇಲ್ಲ, ಮಠ ಇಲ್ಲ. ಆದರೆ ಸದಾ ಹನುಮಪ್ಪ ಅವರಿವ್ರ ಕೆಲಸ, ಸಂತೋಷ, ಏನು ಸಿಗುತ್ತೋ ಅದ್ರ ಹೊಟ್ಟೆ ತುಂಬ ತಿಂದು ಭಜನೆ ಮಾಡ್ಕೊಂಡು ಸಂತೋಷವಾಗಿದ್ದ.
ಅವನಿಗೆ ಯಾವತ್ತೂ ನನಗಿದಿಲ್ಲ ಅದಿಲ್ಲ ಅಂತ ಅನ್ನಿಸ್ಲೇ ಇಲ್ಲ. ಒಂದಿನ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಬಂದಿದ್ದಾನೆ. ಕೆರೆಯಲ್ಲಿ ಕೈಕಾಲು ತೊಳ್ಕೊಂಡ, ಅವತ್ತು ಭಜನೆಯನ್ನು ಮುಗಿಸ್ದ, ಮಂಗಳಾರತಿ ಆಯಿತು. ನೋಡಿದಾಗ ಏನಾಗಿದೆ, ಅವತ್ತು ಯಾರೋ ಸಾಹುಕಾರರು ಪಕ್ಕದೂರಿನಿಂದ ಬಂದಿದ್ದಾರೆ. ಅವರು ಗಂಡ ಹೆಂಡತಿ ಇಬ್ಬರಿದ್ದಾರೆ, ಅವ್ರ ಜೊತೆಗೆ ಇನ್ಯಾರೋ ಇಬ್ಬರು ಆಳುಗಳು ಇದ್ದಾರೆ. ಏನು ಭಾರಿ ಪೂಜೆ ಮಾಡಿಸಿದ್ದಲ್ದೇನೆ ಅವತ್ತು ಎಲ್ಲರಿಗೂ ಸಹಿತ ಚಿತ್ರಾನ್ನ ಮೊಸರನ್ನ ಪ್ರಸಾದ ಹಂಚಿಬಿಟ್ರು. ಕೃಷ್ಣ ಅಯ್ಯೋ ಅಯ್ಯೋ, ನಮ್ಮ ಲಕ್ಷ್ಮಪ್ಪ ನೋಡ್ದ, ಆಹಾ ಇಷ್ಟಿಷ್ಟು ಇಷ್ಟಿಟ್ಟು ಊಟದಷ್ಟೇ ಪ್ರಸಾದ. ಎಲ್ಲರೂ ಸಹಿತ ಭಾಳ ಸಂತೋಷಪಟ್ರು. ಆಹಾ, ಯಾರಪ್ಪ ಪುಣ್ಯಾತ್ಮರು, ಎಷ್ಟು ಶ್ರೀಮಂತರು, ಇಷ್ಟೊಂದು ಸೇವೆ ಮಾಡಿಸಿದ್ದಾರೆ, ಆಹಾ ಕಾರ್ನಲ್ಲಿ ಬಂದಿದ್ದಾರೆ, ಏನು ರೇಷ್ಮೆ ವಸ್ತ್ರ ಧರಿಸಿದ್ದಾರೆ, ಆ ತಾಯಿ ಮೈತುಂಬ ಬಂಗಾರ ಹಾಕೊಂಡು ರೇಷ್ಮೆ ಸೀರೆ ಉಟ್ಟಿದ್ದಾಳೆ, ಈತ ಕೈ ತುಂಬ ಉಂಗುರ, ಕೊರಳಲ್ಲಿ ಸರ, ಅಬಾ ಬಾ ಬಾಬಾ ಅಂತ. ಆಹಾ, ಆಗ ಅನ್ನಿಸ್ತು, ಛೇ ಛೇ, ನಮ್ಮ ಲಕ್ಷ್ಮಪ್ಪನಿಗೆ ಜೀವನದಲ್ಲಿ ಇದ್ದರೆ ಹಿಂಗಾಗ್ಬೇಕು. ನಾನು ನಾನು ಏನು ಬಾಡವ, ಏನೋ ಹನುಮಪ್ಪನ ಕೃಪೆಯಿಂದ ಎರಡೊತ್ತು ಊಟ ಮಾಡ್ಕೊಂಡು ಬದುಕಿದ್ದೀನಿ ಅಂತ ಹೇಳಿ ಆ ಸಾಹುಕಾರನ ಹೋಗಿ ಮಾತಾಡ್ದ. ನಮಸ್ಕಾರ ಸ್ವಾಮಿ. ಏನು ನಮಸ್ಕಾರಪ್ಪ, ತಮ್ಮದು ಯಾವ ಊರು? ನಂದಿಲ್ಲೇ ಬುಕ್ಕಾಪುರ. <laughs> ತಮ್ಮ ಹೆಸರು? ನನ್ನ ಹೆಸರು ಪರಮೇಶ್ವರಯ್ಯ ಸ್ವಾಮಿ. ನಾನು ಇಷ್ಟೆಲ್ಲ ಇಲ್ಲಿ ಹದಿನೈದು ವರ್ಷದಿಂದ ಇದ್ದೀನಿ ನೋಡಿ, ದೇವರು ನಿಮಗೆಲ್ಲ ಕೊಟ್ಟಿದ್ದಾನೆ. ಹೌದಪ್ಪ, ಊರಿನಲ್ಲಿ ನಮ್ಮದು ನೂರು ಎಕರೆ ಇದೆ ಕಣಯ್ಯ, ತೋಟ ತುಡಿಗೆ ಎಲ್ಲ ಇದೆ, ಅಳು ಕಾಳಿದೆ, ನಾಲ್ಕು ಮನೆ ಇದೆ, ಒಂದೆರಡು ಸಿನಿಮಾ ಟಾಕೀಸು ಇದಾವೆ ಕಣೋ, ಸಂತೋಷವಾಗಿದ್ದೀನಿ, ಎಲ್ಲ ಭಗವಂತನ ಕೃಪೆ ಅಂತ. ಆಹಾ ಸ್ವಾಮಿ, ಭಾಳ ಸಂತೋಷ ಆಯ್ತು ನೋಡಿ, ನೀವು ಜಗತ್ತಲ್ಲಿ ಅತ್ಯಂತ ಸುಖಿ ವ್ಯಕ್ತಿ ಅನ್ನಿಸ್ತಾ ಇದೆ ಅಂತ. ಅಯ್ಯೋ, ಏನು ಹೇಳಯ್ಯ ನನ್ನ ಕತೆ, ಕುತ್ಕೋ ಹೇಳ್ತೀನಿ ನೋಡು. ನನಗೆ ಐಶ್ವರ್ಯ ಕೊಟ್ಟಿದ್ದಾನೆ, ನನಗೆ ಒಳ್ಳೆ ಹೆಂಡತಿ ಇದ್ದಾಳೆ, ಆದರೆ ಈ ಸಂಪತ್ತು, ನನ್ನ ಹೆಂಡತಿ, ನನ್ನ ಈ ಭಾಗ್ಯ ಇಷ್ಟೇ ಅಲ್ಲ ಕಣಯ್ಯ. ನನಗೆ ಇವೆಲ್ಲ ತಿನ್ನೋದಕ್ಕೆ ನನ್ನ ನಂತರ ಯಾರಿದ್ದಾರೆ, ಆಡ್ಸೋಕ್ಕೊಂದು ಮಗು ಇಲ್ಲ ಕಣಯ್ಯ. ನೋಡು, ಯಾವತ್ತೂ ಸಹಿತ ಏನಿರಬೇಕು, ಸಂಪತ್ತಿನ ಜೊತೆಗೆ ನಾವು ಜೀವನದಲ್ಲಿ ಸುಖ ಪಡಬೇಕಾದ್ರೆ ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಇರ್ಬೇಕಣಯ್ಯ, ಅಂತ ಭಾಗ್ಯ ಇಲ್ಲ, ನನ್ನಂಥ ದುರ್ದೈವ ಯಾರಿದ್ದಾರೆ ಸ್ವಾಮಿ? ಹಾಗಾದರೆ ನಿಮ್ಮ ದೃಷ್ಟಿಯಲ್ಲಿ ಸುಖಿ ಮನುಷ್ಯ ಯಾರಿದ್ದಾರೆ? ನಿಮ್ಮೂರಲ್ಲಿದ್ದಾರೆ? ಅಯ್ಯಯ್ಯೋ, ನಮ್ಮೂರು ಯಾಕಯ್ಯ, ಅಲ್ಲಿ ನೋಡು ಸಾಹುಕಾರರು ಸಿದ್ದಪ್ಪ, ಎಂಥ ಸುಖಿ ವ್ಯಕ್ತಿ, ಅವನಿಗೆ ಮೂರು ಜನ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಮೂರು ಜನ ಗಂಡು, ಭಾಳ ಸಂತೋಷ, ನನ್ನಷ್ಟೇ ಆಸ್ತಿ ಇದೆ ಕಣಯ್ಯ, ಅವನು ಸುಖಿ ಮನುಷ್ಯ ಅಂಥೇಳಿ ಈ ಪುಣ್ಯಾತ್ಮ ಹೇಳಿದ ಕೂಡಲೇ ಅವ್ರನ್ನೂ ಒಂದ್ಸಲಿ ನೋಡ್ತೀನಿ. ಮಾರ್ದಿನ ಕೆಲಸ ಮುಗಿಸ್ಕೊಂಡು ಸೀದಾ ಸಾಹುಕಾರ ಸಿದ್ದಪ್ಪನ ಮನೆಗೆ ಹೋದ. ನಮಸ್ಕಾರ ಸ್ವಾಮಿ. ಸಾಹುಕಾರ ಸಿದ್ದಪ್ಪನವ್ರಿಗೆ ನಮಸ್ಕಾರ. ಏನಪ್ಪ? ಏನಿಲ್ಲ ಸ್ವಾಮಿ, ಹಾಂ ಬುಕ್ಕಾಪುರ ಸಾ ಸಾಹುಕಾರ ಬಂದಿದ್ದರು, ನಿಮ್ಮ ಬಗ್ಗೆ ಹೇಳಿದರು, ತಮ್ಮ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಏನು ಹೇಳಿದರು ಸ್ವಾಮಿ? ಜಗತ್ತಿನಲ್ಲಿ ಸುಖಿ ಮನುಷ್ಯ ನೀವೇ ಅಂತೆ, ಯಾಕೆಂದರೆ ಅವ್ರಿಗೆಲ್ಲ ಸಂಪತ್ತಿದೆ, ನಿಮಗೂ ಇದೆ, ಇಬ್ಬರು ಭಾಳ ಸ್ನೇಹಿತರಂತ ನೀವು, ಆದರೆ ನಿಮಗೆ ಮಕ್ಕಳಿದೆ, ಅವ್ರಿಗಿಲ್ಲ ಅಂತ ಅದೇ ಕೊರಗು, ನೀವು ಸುಖಿ ಮನುಷ್ಯ ಅಲ್ಲ ಸ್ವಾಮಿ. <laughs> ಅಲ್ಲೋ ಮಾರಾಯ, ನಮ್ಮ ಗೆಳೆಯ ಹೇಳಿ ಸರಿ, ಆದರೆ ನಾನು ನಿಜವಾದ ಸುಖಿ ಅಲ್ಲ ಕಣಯ್ಯ. ಹೌದು, ನನ್ನ ಹತ್ರ ಸಹಿತ ನೂರು ಎಕರೆ ಜಮೀನು, ತೋಟ, ತುಡುಗೆ, ಕಾರು, ಬಂಗಾರ ಎಲ್ಲ ಇದೆ. ಒಳ್ಳೆ ಹೆಂಡತಿ ಇದ್ದಾಳೆ, ಮೂರು ಜನ ಗಂಡು, ಎರಡು ಹೆಣ್ಣು ಇದ್ದಾವೆ, ಎರಡು ಹೆಣ್ಮಕ್ಳು ಮದುವೆ ಆಗಿದ್ದಾವೆ, ಗಂಡು ಮಕ್ಕಳೆಲ್ಲ ಮದುವೆ ಆಗಿದ್ದಾವೆ. ಏನು ಬಡ್ಕೊಳ್ತೀನಿ, ಮುಂಡೆ ಒಕ್ಕೆ ವಿದ್ಯೆನೇ ಇಲ್ಲ ಒಂದಕ್ಕೂ. ಎಲ್ಲ ಒಂದನೇ ಕ್ಲಾಸು ಎರಡನೇ ಕ್ಲಾಸು, ನನಗೂ ವಿದ್ಯೆ ಇಲ್ಲ, ನನ್ನ ಹೆಂಡ್ತಿಗೂ ಇಲ್ಲಿ ಎಲ್ಲ ಹೆಬ್ಬೆಟ್ಟು. ನೋಡು, ಎಷ್ಟು ಸಂಪತ್ತಿದ್ರೂ ಸಹಿತ ನಮ್ಮ ಮಕ್ಕಳು ವಿದ್ಯಾವಂತರಾದಾಗಲೇ ನಮಗೆ ಬೆಲೆ. ಏನು ಸುಖಿ ಮನುಷ್ಯ ನನಗಿದೆ ಕೊರಕಣೆಯ. ಸ್ವಾಮಿ, ನಿಮಗೆ ತಿಳಿದಂಗೆ ಯಾರಾದರೂ ಸುಖಿ ಮನುಷ್ಯ ಇದ್ದಾರ? ಅಯ್ಯೋ ಯಾಕಿಲ್ಲ, ಅಯ್ಯೋ ನಮ್ಮ ಪಾಪಣ್ಣ ಇದ್ದಾನಲ್ಲಪ್ಪ, ನೋಡು ಅಲ್ಲಿ ಮ್ಯಾಲಿನ ಕೇಳಿ ಪಾಪಣ್ಣ ನನ್ನ ಗೆಳೆಯ, ಅವನು ಸುಖಿ ಮನುಷ್ಯ ಕಣಯ್ಯ, ಅವನ ಮಕ್ಕಳು ವಿದ್ಯಾವಂತರು ಕಣಯ್ಯ, ನಿಜಕ್ಕೂ ಅಂಥ ಭಾಗ್ಯ ನನಗಿಲ್ಲ ಅಂದು ಬಿಟ್ಟ. ಸರಿ, ಮಾರನೇ ದಿನ ಕುತೂಹಲ ಬಂತು, ನಮ್ಮ ಲಕ್ಷ್ಮಪ್ಪ ಅಲ್ಲಿ ಪಾಪಣ್ಣವ್ರ ಮನೆಗೆ ಹೋದ. ನಮಸ್ಕಾರ ಸಾಹುಕಾರ ಪಾಪಣ್ಣವ್ರಿಗೆ. ಓ ಬಾರಪ್ಪ ಕೂತ್ಕೋ, ಏನಪ್ಪ ಏನಾಗ್ಬೇಕು ನನ್ನಿಂದ? ಏನಿಲ್ಲ ಸ್ವಾಮಿ, ಸಾಹುಕಾರ ಸಿದ್ದಪ್ಪನ ಹತ್ರ ಹೋಗಿದ್ದೆ, ಅವ್ರು ನಿಮಿಷ ಹೇಳಿದ್ರು. ಏನು ಹೇಳಿದರು? ಜಗತ್ತಿನಲ್ಲಿ ಸುಖಿ ಮನುಷ್ಯ ನೀವೇ ಅಂತ. ಯಾಕಪ್ಪ ಸ್ವಾಮಿ, ನಿಮಗೂ ನೂರಾರು ಎಕರೆ ಭೂಮಿ ಇದೆಯಂತೆ, ತೋಟ ತುಡಿಗೆ ಇದೆಯಂತೆ, ಟ್ಯಾಕ್ಟ್ರಿ ಇದೆಯಂತೆ, ಸಿನಿಮಾ ಟಾಕೀಸ್ ಇದೆಯಂತೆ, ಒಳ್ಳೆ ಹೆಂಡತಿ ಇದ್ದಾಳಂತೆ, ನಿಮಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು, ಎಲ್ಲರೂ ಸಹಿತ ವಿದ್ಯಾವಂತರಂತೆ. ಹೌದಾ? ಹೌದಪ್ಪ. ನೋಡು, ನನ್ನ ಮಗ ದೊಡ್ಡವನು, ಹ್ಞೂ I A S ಮಾಡ್ಕೊಂಡು ಡೆಲ್ಲಿಲಿದ್ದ. ಎರಡನೇವನು ಡಾಕ್ಟ್ರು, ಎಲ್ಲಿ ಮೈಸೂರಲ್ಲಿದ್ದ. ಮೂರನೇವನು ಇಂಜಿನಿಯರು, ಬೆಂಗಳೂರಲ್ಲಿದ್ದ. ಮೂರು ಜನ ಹೆಣ್ಮಕ್ಳಿಗೂ ಸಹಿತ ಆ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ದೆ. ಚಾ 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 ಇವರು ಮೂರು ಜನರು ಸಹಿತ ಒಬ್ಳು ಎಂ ಬಿ ಎ, ಒಬ್ಳು ಎಂ ಸಿ ಎ, ಇನ್ನೊಬ್ಳು ಎಂ ಎಸ್ ಸಿ ಕಣೆಯ. ಅವ್ರ ಗಂಡತ್ರಂಗೆ ಅವರೊಬ್ಬ ಪ್ರೊಫೆಸರು, ಇನ್ನೊಬ್ಬ ಏನದು ನಮ್ಮ ವಿದೇಶಾಂಗ ರಾಯಭಾರಿ, ಒಳ್ಳೆ ಕೆಲಸದಲ್ಲಿದ್ದಾರೆ ಕಣೆ. ಹಾ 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 ಸ್ವಾಮಿ, ಸಂತೋಷ ಆಯಿತು. ಜಗತ್ತಿನಲ್ಲಿ ಸುಖಿ ಮನುಷ್ಯ ಅಂದ್ರೆ ನೀವೇ. ಯಾಕೆ? ನೂರಾರು ಎಕರೆ ಭೂಮಿ, ಮನೆ, ಮಠ, ಟಾಕೀಸು, ಹಣ, ನಿಮ್ಮ ಒಳ್ಳೆ ಹೆಂಡತಿ, ನಿಮಗೆ ಆರೋಗ್ಯ ಭಾಗ್ಯ, ಮಕ್ಕಳೆಲ್ಲರೂ ಸಹಿತ ವಿದ್ಯಾವಂತರು. ಆಹಾ, ಇನ್ನೇನು ಬೇಕು ಸ್ವಾಮಿ? ಅಯ್ಯೋ, ಏನು ಹೇಳು, ನನಗೂ ಮೂರು ಜನ ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ಎಲ್ಲ ವಿದ್ಯಾವಂತರು, ಒಳ್ಳೆ ಉದ್ಯೋಗದಲ್ಲಿದ್ದಾರೆ. ಆದರೆ ದೇವರು ನೋಡು, ಅವರಿಗೆ ಒಳ್ಳೆಯ ಮನಸ್ಸು ಕೊಡಲಿಲ್ಲ. ವಿದ್ಯಾವಂತರು, ವಿದ್ಯೆ ಇದ್ರೇನು ಬಂತೆಯ, ಬುದ್ಧಿ ಇಲ್ಲ, ವಿವೇಕ ಇಲ್ಲ. ಅಷ್ಟೆಲ್ಲ ದುಡಿದ್ರು ಸಹಿತ ಅಪ್ಪ ಅಮ್ಮನ ಬಗ್ಗೆ ಗೌರವ ಇಲ್ಲ ಕಣಯ್ಯ, ತಿರಸ್ಕಾರದಿಂದ ಕಾಣ್ತಾರೆ. ಬಂದಾಗೆಲ್ಲ ನಮ್ಮಿಂದ ದುಡ್ಡು ದುಡ್ಡು, ಆಸ್ತಿ ಆಸ್ತಿ ಅಂತ ಪಡ್ಕೊಂಡು ನಮ್ಮನ್ನು ಹಿಂಸೆ ಮಾಡ್ತಾರೆ ಕಣಯ್ಯ. ಇಲ್ಲಿಂದೆಲ್ಲ ಹೊತ್ಕೊಂಡು ಹೋಗ್ತಾರೆ ಇತ್ತು. ಅಪ್ಪ ಅಮ್ಮನ ಪ್ರೀತಿಯಿಂದ ಒಂದು ಕರ್ಚಿಪ್ ತಂದು ಕೊಟ್ಟಿಲ್ಲ ಕಣಯ್ಯ, ಒಂದು ಬಾಳೆಹಣ್ಣು ತಂದು ಕೊಟ್ಟಿಲ್ಲ ಕಣಯ್ಯ. ಇಂಥ ಮಕ್ಕಳಿಗೆ ಏನೇಯ ಉಪಯೋಗ? ನಂದು ಒಂದು ಜನ್ಮನ, ನೀನು ನನ್ನನ್ನು ಹೊರ ನೋಡ್ತಿಂದ ಸುಖಿ ಮನುಷ್ಯ ಅಂದಿ, ನನ್ನಂಥ ದುಃಖಿ ಯಾರಿಲ್ಲ. ಅಲ್ಲ ಸ್ವಾಮಿ, ಒಬ್ಬರು ನೋಡಿದರೆ ಎಲ್ಲ ಸಾಹುಕಾರರು, ಏನು ಹಿಂಗೆ ಹೇಳ್ತಿದ್ದೀರಿ, ಹಾಗೆ ಸುಖಿ ಮನುಷ್ಯ ಯಾರು ನಿಮಗೆ ಗೊತ್ತಿದ್ದಂಗೆ ಯಾರು ಇದ್ದಾರ? ಯಾಕಿಲ್ಲ, ಎಲ್ಲಿದ್ದಾರೆ, ಯಾವ ಊರಲ್ಲಿ, ಯಾವ ದೇಶದಲ್ಲಿ ಇದ್ದಾರೆ? ಅಯ್ಯೋ ಹುಚ್ಚ, ನಮ್ಮೂರಲ್ಲೇ ಇದ್ದಾನೆ ಕಣೆಯ, ಅವನ ಬಗ್ಗೆ ನಾನು ಕೇಳಿದ್ದೀನಿ. ಸ್ವಾಮಿ ಸುಖಿ ಮನುಷ್ಯ ಯಾವಾಗಲೂ ನಗನಗ್ತಾ ಸಂತೋಷವಾಗಿರೋ ಸುಖಿ ಮನುಷ್ಯ ಕಣಯ್ಯ. ಸ್ವಾಮಿ ಯಾರು? <laughs> ಹುಚ್ಚ, ನೀನು ಯಾರೋ ನನಗೆ ಪರಿಚಯನೇ ಇಲ್ಲ. ನಮ್ಮ ಊರಿನಲ್ಲಿ ಊರು ಹೊರಗಡೆಗೆ ನಮ್ಮ ಹನುಮಪ್ಪನ ದೇವಸ್ಥಾನ ಇದೆ. ಹೌದು, ಅಲ್ಲೊಬ್ಬ ಇದಾನಂತಲ್ಲಪ್ಪ, ಅದೇನು ಲಕ್ಷ್ಮಪ್ಪ ಅಂಥೇಳಿ. ಹ್ಞೂ, ಅವನು ನೋಡ್ಲಿಕ್ಕೆ ಭಾಳ ಚಂದ, ನೋಡಿದರೆ ಒಳ್ಳೆ ಭಜನೆ ಮಾಡ್ತಾನಂತೆ, ಯಾವಾಗಲೂ ನಗನಗ್ತಾ ಇರ್ತಾನಂತೆ. ಅವನಿಗೇನು ಮಕ್ಕಳೆಲ್ಲ ಅವನೊಂದು ಹಿಂದೆ ಮುಂದೆ ಬರ್ತಾವೆ, ಮಾಮ ಮಾಮ ಅಂಥೇಳಿ ಆತ ಹಾಡು ಹೇಳ್ತಾನೆ, ಅವ್ರಿಗೆ ತಿಂಡಿ ತಿನ್ಸ್ಕೊಡ್ತಾರಂತೆ. ಆ ತಾಯಂದ್ರು ಬಂದವರು ಲಕ್ಷ್ಮಪ್ಪ ನಮ್ಮನೆ ಮಗ ನಮ್ಮನೆ ಮಗ ಅಂತೀರಂತೆ, ಅವ್ರ ಮನೆಗೆಲ್ಲ ಸಹಾಯ ಮಾಡ್ತಾನಂತೆ. ನೋಡಯ್ಯ, ಎಲ್ಲರೂ ಪ್ರೀತಿ ವಿಶ್ವಾಸ ಗಳಿಸಿದ್ದಾನೆ. ಹೆಣ್ಮಕ್ಳು ಅವನು ನೆನೀತಾರೆ, ಅಯ್ಯೋ ನನ್ನ ತಮ್ಮ ನಮ್ಮ ಮಗ ಅಂಥೇಳಿ. ಇಷ್ಟು ಏನಿದೆಯೋ ಅದರಲ್ಲಿ ಸಂತೋಷ ಪಟ್ಕೊಂಡು ನೆಮ್ಮದಿಗೆದ್ಕೊಂಡು ಎಲ್ಲರೂ ಪ್ರೀತಿ ಗಳಿಸಿದ್ದಾನಲ್ಲಿಯ, ಅವನೇ ಸುಖಿ ಮನುಷ್ಯ. ಅಂದ ಕೂಡಲೇ ಲಕ್ಷ್ಮಪ್ಪನ ಕಪಾಳ ಕೊಡ್ದಂಗ, ಅಲ್ಲ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನನ್ನಲ್ಲಿ ಸಿರಿತನ ಇಲ್ಲ, ಹಣ ಇಲ್ಲ, ಕಾರ್ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಆದರೆ ನಮ್ಮ ಹನುಮಪ್ಪ ಇದೇನು ಇಲ್ಲದೆ ನನಗೆ ಇಷ್ಟೆಲ್ಲ ಕೊಟ್ಬಿಟ್ಟಿದ್ದ, ನನಗೆ ಗೊತ್ತಿರಲಿಲ್ಲಲ್ಲ ಭಗವಂತ. ಹನುಮಪ್ಪ ಕರುಣಾಮಯಿ ಕಣಯ್ಯ, ನಿಜಕ್ಕೂ ನನ್ನ ಬದುಕು ಇವತ್ತು ಸಾರ್ಥಕ ಆಯಿತು. ಸೀದಾ ಹೋಗಿ ಹನುಮಪ್ಪಂಗೆ ಅಡ್ಡ ಬಿದ್ದು ಬಿಟ್ಟ. ಅಪ್ಪ, ನನಗೆ ಹೆಂಡ್ತಿನೂ ಬೇಡ, ಮಕ್ಕಳು ಬೇಡ, ಮನೆ ಬೇಡ, ಮಠ ಬೇಡ, ನೀನು ಆಶೀರ್ವಾದ ಇರಲಪ್ಪ. ನೋಡು, ಕಷ್ಟಪಟ್ಟು ದುಡಿತೀನಿ, ಒಳ್ಳೆ ಆರೋಗ್ಯ ಕೊಟ್ಟಿದೀಯ, ನಿನ್ನ ಸೇವೆ ಮಾಡ್ತೀನಿ, ಹಾಗೆ ಕೈಲಾದಷ್ಟು ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀನಿ, ನನ್ನ ಬದುಕು ಸಾರ್ಥಕ ಆಗಿಬಿಡುತ್ತಪ್ಪ. ಹೀಗೇನೆ ನಾನು ಗಟ್ಟುಮುಟ್ಟಿದ್ದಾಗಲೇ ನನ್ನನ್ನು ನಿನ್ನ ಪಾದಕ್ಕೆ ಸೇರಿಸ್ಕೊಂಬಿಡು ಅಂತ ಕೈ ಮುಗಿದ್ನಂತೆ. ನೋಡಿ ಮಕ್ಕಳೇ, ನಾವು ಸುಖ ಎಲ್ಲಿದೆ ಎಲ್ಲಿದೆ ಅಂದರೆ ಎಲ್ಲಿದೆ, ನೀವು ಬಡವರೋ ಶ್ರೀಮಂತನೋ ಗೊತ್ತಿಲ್ಲ. ಸುಖವಾಗಿರಲಿಕ್ಕೆ ಹಣ ಬೇಕು, ಆದರೆ ಹಣ ಒಂದರಿಂದನೇ ಸುಖವಾಗಿರೋಕ್ಕಾಗಲ್ಲ. ಮುಖ್ಯವಾಗಿ ಆರೋಗ್ಯ ಇರಬೇಕು, ಒಳ್ಳೆ ಮನಸ್ಸಿರಬೇಕು, ಇರೋದ್ರಲ್ಲಿ ತೃಪ್ತಿ ಪಡಬೇಕು, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಮತ್ತು ಎಲ್ಲರನ್ನು ಪ್ರೀತಿಯಿಂದ ಕಂಡು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಆವಾಗಲೇ ಅವನ ಬದುಕು ಸಾರ್ಥಕ ಆಗತ್ತೆ. ನಾಲ್ಕು ಜನ ಅವನು ಹಾಡು ಹೊಗಳ್ತಾರೆ. ಹಾಗೆ ಬದುಕೋದು ಒಳ್ಳೇದಲ್ವಾ? ನಮಸ್ಕಾರ.